ಮೋದಿ ಅವರ ನೇತೃತ್ವದಲ್ಲಿ ಜಮ್ಮು-ಕಾಶ್ಮೀರ್ ಸಮಸ್ಯೆ ಬಗೆಹರಿತದ. ಆದ್ರೆ ಬೀದರ್ ರಾಜಶೇಖರ್ ಪಾಟೀಲ್ದು ಈಶ್ವರ್ ಖಂಡ್ರೆ ಅವ್ರದ್ದು ಜಗಳ ಬಗೆಹರಿಲ್ಲ.
ಹೇಳತ್ತೀನಿ, ಅವ್ರ ಹೆಂಗ್ ಬೀಳಿದ್ರಂದ್ರ ಅವ್ರ ತಮ್ಮ ಎರಡ್ ಸಲ M L C Rajashekhar Patil, Chandrashekhar Patil ಅವ್ರಿಗೆ ಮಂತ್ರಿ ಮಾಡ್ಬೇಕಂತ ಇದು ಹುನ್ನಾರ ನಡೆದಂತ ಜನ ಮಾತಾಡತ್ತ. ಅವ್ರಿಗೆ ಬಂದಕ್ಕೆ ನೇರ್ ಹೊಡ್ರಿ, ಬಂದೂಕ್ ಅವ್ರಿಗೆ ನೇರ್ ಬಂದೂಕ್ ಕೊಡ್ರಿ. ಅವ್ರದ್ದೇನ ಗೊತ್ತಾ, ಈಗ ಎರಡ್ ವರ್ಷ ಬಾದ ಅವ್ರ ಸೀಟ್ ಚೇಂಜ್ ಆಗ್ಲತ್ತಾವ. ಏನಂತಾರ, ಮುಖ್ಯಮಂತ್ರಿ ಚೇಂಜ್ ಆಗುತ್ತೆ ನಡೆದು ರಾಜ್ಯ ತುಂಬಾ. ಕೆಲವರು ಸೆಪ್ಟೆಂಬರ್ ಕ್ರಾಂತಿ ಅಂತಾರ, ಕೆಲವರು ನವೆಂಬರ್ ಕ್ರಾಂತಿ ಅಂತಾರ, ಕೆಲವರು ಅಕ್ಟೋಬರ್ ಕ್ರಾಂತಿ ಅಂತಾರ, ಒಬ್ರು ಡಿಸೆಂಬರ್ ಕ್ರಾಂತಿ ಅಂತಾರ. ಅದಕ್ಕೆ ನಾನು ರಾಜಶೇಖರ್ ಪಾಟೀಲ್ ಅವ್ರು ಹೆಂಗು ಇವರಿಗೆ ಇದು ಏನ್ರ ಮಾಡಿ ಅವ್ರಿಗೆ
ಕಾಂಗ್ರೆಸ್ ನೂರಕ್ಕೆ ನೂರು ಎರಡು ಪಾರ್ಟಿಲಿ, ಒಂದ್ ಈಶ್ವರ್ ಖಂಡ್ರೆ ಕಾಂಗ್ರೆಸ್, ಒಂದ್ ರಾಜಶೇಖರ್ ಪಾಟೀಲ್ ಕಾಂಗ್ರೆಸ್. ನೋಡ್ರಿ ಬೇಕಾದ್ರೆ ನೀವು. ಯಾಕಂದ್ರೆ ಅವರಿಬ್ರು ಬಲಾಢ್ಯ ಅದಾರ. ಮತ್ತೆ ಅವರಿಬ್ಬರು
ಅವ್ರಿಗೆ ಬಂದಕ್ಕೆ ನೇರ್ ಹೊಡ್ರಿ, ಬಂದೂಕ್ ಅವ್ರಿಗೆ ನೇರ್ ಬಂದೂಕ್ ಕೊಡ್ರಿ. ಅವ್ರದ್ದೇನ ಗೊತ್ತಾ, ಈಗ ಎರಡ್ ವರ್ಷ ಬಾದ ಅವ್ರ ಸೀಟ್ ಚೇಂಜ್ ಆಗ್ಲತ್ತಾವ. ಏನಂತಾರ, ಮುಖ್ಯಮಂತ್ರಿ ಚೇಂಜ್ ಆಗುತ್ತೆ ನಡೆದು ರಾಜ್ಯ ತುಂಬಾ. ಕೆಲವರು ಸೆಪ್ಟೆಂಬರ್ ಕ್ರಾಂತಿ ಅಂತಾರ, ಕೆಲವರು ನವೆಂಬರ್ ಕ್ರಾಂತಿ ಅಂತಾರ, ಕೆಲವರು ಅಕ್ಟೋಬರ್ ಕ್ರಾಂತಿ ಅಂತಾರ, ಒಬ್ರು ಡಿಸೆಂಬರ್ ಕ್ರಾಂತಿ ಅಂತಾರ. ಅದಕ್ಕೆ ನಾನು ರಾಜಶೇಖರ್ ಪಾಟೀಲ್ ಅವ್ರು ಹೆಂಗು ಇವರಿಗೆ ಇದು ಏನ್ರ ಮಾಡಿ ಅವ್ರಿಗೆ ಇಳಿಸ್ಬೇಕು, ಇಳಿಸ್ಲಿ ಅವ್ರದವ್ರ ಪಾರ್ಟಿ, ಅವ್ರ ಏನ್ ಆಗ್ತಾರೋ ಅಂತ ಅವ್ರಿಗೆ ಬಿಟ್ಟಿರ್. ನಾ ಹೇಳತ್ತೀನಿ, ಅವ್ರ ಹೆಂಗ್ ಬೀಳಿದ್ರಂದ್ರ ಅವ್ರ ತಮ್ಮ ಎರಡ್ ಸಲ M L C Rajashekhar Patil, Chandrashekhar Patil ಅವ್ರಿಗೆ ಮಂತ್ರಿ ಮಾಡ್ಬೇಕಂತ ಇದು ಹುನ್ನಾರ ನಡೆದಂತ ಜನ ಮಾತಾಡತ್ತ. ನಿಮ್ಗೆ ಗೊತ್ತಿರಲ್ಲ, ಎರಡ್ ಸಲ ಯಾರು ಗೆದ್ದಾರ? ಯಾವ ಮನೆ ಎರಡ್ ಸಲ ಗೆದ್ದಾರ ಅವ್ರ ಯಾರ? ಅದಕ್ಕೆ ಈ ಹುನ್ನಾರ ನಡೆದಂತ ಜನ ಮಾತಾಡ್ಕೋತಾ ಇದಾರೆ. ಕೆಲವು ಮಾಧ್ಯಮ ಮಿತ್ರರು ಕೂಡ ನನಗೆ ಸಲಹೆ ಕೊಟ್ಟರು, ಹಿಂಗ ಆಗ್ಲತ್ತಿರ್ಬೇಕಪ್ಪ. ಅದಕ್ಕೆ ಅವ್ರ ಹೆಂಗ್ ಬಿ ಅಡಿ ತೋರ್ದ ಅವ್ರು ಇಳಿತು ಇಳಿಸ್ಲಿಕ್ಕೆ ಅವ್ರದವ್ರ ಪಾರ್ಟಿ ಇಳಿಸ್ಲಿ ಏರ್ಸ್ಲಿ, ನಾವೇನಾರ ಕೂಡೋರಿಲ್ಲ ಅಲ್ಲಿ. ಯಾರಾದ್ರೆ ಒಡಗ್ ಬಂದ್ರೆ ನಾವ್ ಆಗ ನೋಡ್ಬೇಕು ವಿಚಾರ.
ಮುಂದೆ ಒಂದು ತಿಂಗಳ ಎರಡು ತಿಂಗಳಲ್ಲೇ ಜಿಲ್ಲಾ ಪಂಚಾಯತಿ ಚುನಾವಣೆ ನಡೀತು. ಅವಾಗ ನಾನು ಸ್ವತಃ ಅಭ್ಯರ್ಥಿಯಾಗಿದ್ದೆ ಬಿಜೆಪಿಯಿಂದ. ಕಾಂಗ್ರೆಸ್ನಿಂದ ಸುರೇಶ್ ಸೀಗಿ ಅನ್ನೋರು ಅಭ್ಯರ್ಥಿಯಾಗಿದ್ದರು. ಆದ್ರೆ ಇವ್ರು ಮಾಡಿದ್ದು ಯಾರಿಗೆ ಅಂದ್ರೆ ಅವ್ರ ಚಿಕ್ಕಪ್ಪ ಇಂಡಿಪೆಂಡೆಂಟ್ ಆಗಿ ನಿಂತಂತ ವೀರಣ್ಣ ಪಾಟೀಲ್ ಕೆಲಸ ಮಾಡಿದ್ರು. ಇದು ಪಕ್ಷದ್ರೋಹ ಅಲ್ವಾ? ಇದು ಕಾಂಗ್ರೆಸ್ನವರಿಗೆ ಬಸವರಾಜ್ ಪಾಟೀಲ್ರು, ದಿವಂಗತ ಬಸವರಾಜ್ ಪಾಟೀಲ್ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದಂಥ ಸಂದರ್ಭದಲ್ಲಿ ಹುಮನಾಬಾದ್ನಲ್ಲಿ ಕಾಂಗ್ರೆಸ್ನ ಶಾಸಕರಾಗಿದ್ದಂಥ ರಾಜಶೇಖರ್ ಪಾಟೀಲ್ ಅವರು ಸ್ವತಃ ಯಾರು ನಮ್ಮ ಶಾಸಕರ ಮೇಲೆ ಆರೋಪ ಮಾಡ್ತಾ ಇದ್ದಾರೋ ಅವತ್ತು ಕಾಂಗ್ರೆಸ್ ಕೆಲಸ ಮಾಡಿದ್ರ? ಅವತ್ತು ಅವರು ಓಪನ್ ಆಗಿ ಬಸವರಾಜ್ ಪಾಟೀಲ್ ಅವರು ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲ, ಅದಾದ ನಂತರ ಅವರು ಕಾಂಗ್ರೆಸ್
ರಾಜಶೇಖರ್ ಪಾಟೀಲ್ ಅವ್ರದ್ದು ಈಶ್ವರ್ ಖಂಡ್ರೆ ಅವ್ರದ್ದು ಈಗ ದೊಡ್ಡ ಪ್ರಮಾಣದ ಜಗಳ ಇದೆ ಬಿಜೆಪಿ ಕಾಂಗ್ರೆಸ್ ಒಳಗೆ.
ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಜಮ್ಮು-ಕಾಶ್ಮೀರ್ ಸಮಸ್ಯೆ ಬಗೆಹರಿತದ. ಆದ್ರೆ ಬೀದರ್ ರಾಜಶೇಖರ್ ಪಾಟೀಲ್ದು ಈಶ್ವರ್ ಖಂಡ್ರೆ ಅವ್ರದ್ದು ಜಗಳ ಬಗೆಹರಲ್ಲ. ಕಾಂಗ್ರೆಸ್ ನೂರಕ್ಕೆ ನೂರು ಎರಡು ಪಾರ್ಟಿಲಿ, ಒಂದು ಈಶ್ವರ್ ಖಂಡ್ರೆ ಕಾಂಗ್ರೆಸ್, ಒಂದು ರಾಜಶೇಖರ್ ಪಾಟೀಲ್ ಕಾಂಗ್ರೆಸ್. ನೋಡ್ರಿ ಬೇಕಾದ್ರೆ ನೀವು. ಯಾಕಂದ್ರೆ ಅವರಿಬ್ರು ಬಲಾಢ್ಯ ಅದಾರ. ಮತ್ತೆ ಅವ್ರಿಬ್ಬರಿಗಿಂತ ನಾವು ನಾಲ್ಕು ಮಂದಿ ಬಲಾಢ್ಯ ಇದ್ದೀವಿ. ನಮ್ ಸಾಮರ್ಥ್ಯ ಹೆಂಗ? ಆರ್ ಸೀಟ್ ಅವ, ನಾಲ್ಕು ನಾವು ಹೆಂಗಿದ್ದೀವಿ? ರಾಜಶೇಖರ್ ಪಾಟೀಲ್ ಅವರು ಈಶ್ವರ್ ಖಂಡ್ರೆ ಅವರು ಬಲಾಢ್ಯ ಇದ್ರು ಅಂದ್ರೆ ಅವ್ರು ನಾಲ್ಕು ಗೆದ್ದಿದ್ರು, ನಾವ್ ಯಾರು ಗೆದ್ದಿದ್ದೆವು? ಭಾರತೀಯ ಜನತಾ ಪಾರ್ಟಿ ಬಲಾಢ್ಯ ಅದ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಈ ಜಿಲ್ಲೆದವರು ಬಲಾಢ್ಯ ಅದ. ಇದು ಮಾಧ್ಯಮಕ್ಕೆ ನಾನು ತಿಳ್ಸಕ್ಕ ಇಷ್ಟಪಡ್ತೀನಿ.
ಅವರಿಬ್ರು ಗೋಲ್ಮಾಲು, ನಮ್ ಯಾಕೆ ಜಗಳಪ್ಪ? ಅದಕ್ಕಾಗಿ ರಾಜಶೇಖರ್ ಪಾಟೀಲ್ಗೆ ನಮ್ಮ ಸವಾಲಿದೆ, ತಾವು ನಮ್ಮ ಕ್ಷಮೆ ಕೇಳಬೇಕು. ಆ ತಮ್ದಮ್ ಗಲಾಟೆ ಆಗಿದೆ, ತಾವ್ ತಾವ್ ನೋಡ್ರಿ, ತಾವ್ ತಾವ್ ಸಾಲ್ವ್ ಮಾಡ್ರಿ. ನಮ್ಮ ಮನೆಗೆ ಯಾಕೆ ಬರ್ತಾ ಇದ್ರಿ? ನಮ್ಮ ಭಾರತೀಯ ಜನತಾ ಪಾರ್ಟಿ ಸಕ್ಷಮ ಅವ. ಅವರಿಬ್ರು ಗೋಲ್ಮಾಲು, ನಮ್ ಯಾಕೆ ಜಗಳಪ್ಪ? ಅದಕ್ಕಾಗಿ ರಾಜಶೇಖರ್ ಪಾಟೀಲ್ಗೆ ನಮ್ಮ ಸವಾಲಿದೆ, ತಾವು ನಮ್ಮ ಕ್ಷಮೆ ಕೇಳಬೇಕು.
ಬಸವರಾಜ ಪಾಟೀಲ್ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದಂಥ ಸಂದರ್ಭದಲ್ಲಿ ಹುಮನಾಬಾದ್ನಲ್ಲಿ ಕಾಂಗ್ರೆಸ್ನ ಶಾಸಕರಾಗಿದ್ದಂಥ ರಾಜಶೇಖರ್ ಪಾಟೀಲ್ ಅವರು ಸ್ವತಃ ಯಾರು ನಮ್ಮ ಶಾಸಕರ ಮೇಲೆ ಆರೋಪ ಮಾಡ್ತಾ ಇದ್ದಾರೋ ಅವತ್ತು ಕಾಂಗ್ರೆಸ್ ಕೆಲಸ ಮಾಡಿದ್ರ, ಅವತ್ತು ಅವರು ಓಪನ್ ಆಗಿ ಬಸವರಾಜ ಪಾಟೀಲ್ ಅವರು ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲ, ಅದಾದ ನಂತರ ಅವರು ಕಾಂಗ್ರೆಸ್ ಅಭ್ಯರ್ಥಿ, ಬಸವರಾಜ ಪಾಟೀಲ್ ಬಿಜೆಪಿ ಅಭ್ಯರ್ಥಿಯಾಗಿದ್ದರು. ಅಲ್ಲಿ ಪಕ್ಷದ್ರೋಹ ಮಾಡಿದ್ರು. ತದನಂತರ ಮುಂದೆ ಒಂದು ತಿಂಗಳ ಎರಡು ತಿಂಗಳಲ್ಲೇ ಜಿಲ್ಲಾ ಪಂಚಾಯತಿ ಚುನಾವಣೆ ನಡೀತು. ಅವಾಗ ನಾನು ಸ್ವತಃ ಅಭ್ಯರ್ಥಿಯಾಗಿದ್ದೆ ಬಿಜೆಪಿಯಿಂದ, ಕಾಂಗ್ರೆಸ್ನಿಂದ ಸುರೇಶ್ ಸೀಗಿ ಅನ್ನೋರು ಅಭ್ಯರ್ಥಿಯಾಗಿದ್ದರು. ಆದ್ರೆ ಇವ್ರು ಮಾಡಿದ್ದು ಯಾರಿಗೆ ಅಂದ್ರೆ ಅವ್ರ ಚಿಕ್ಕಪ್ಪ ಇಂಡಿಪೆಂಡೆಂಟ್ ಆಗಿ ನಿಂತಂತ ವೀರಣ್ಣ ಪಾಟೀಲ್ ಕೆಲಸ ಮಾಡಿದ್ರು. ಇದು ಪಕ್ಷದ್ರೋಹ ಅಲ್ವಾ? ಇದು ಕಾಂಗ್ರೆಸ್ನವರಿಗೆ ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂತಹ ಒಂದು ಚಟುವಟಿಕೆ ಇದೆ. ಇವತ್ತು ಅವ್ರಿಗೆ ಏನ್ ಕಾಣಿಸ್ತಾ ಇದೆ ಅಂದ್ರೆ ಕಾಮಣಿ ಆದವರಿಗೆಲ್ಲ ಹಳದಿ ಕಾಣ್ತಾವಂತ. ಹಂಗಾಗಿ ಆ ರೀತಿ ಇವತ್ತು ಅವ್ರು ಹೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಯಾರಾದ್ರೂ ಕೊಡ್ಬೇಕಂದ್ರೆ ಅವ್ರು ಹೇಳಿದ್ದಾರೆ, ಮುಖ್ಯಮಂತ್ರಿ ಎದುರು ಅಥವಾ ಡಿ ಕೆ ಶಿವಕುಮಾರ್ ಎದುರು ಹೇಳಿದ್ದಾರ ಅಂತ ಹೇಳಿ. ಇದಕ್ಕೆ ಉತ್ತರ ಅವರ ಉಸ್ತುವಾರಿ ಸಚಿವರು ಹೇಳ್ ಕೊಡ್ಬೇಕು. ಮತ್ ಕಳೆದ ಒಂದು ವರ್ಷದಿಂದ ನಾವು ಹೇಳ್ತಾ ಇದ್ವಿ, ಒಂದು ಒಂದು ವರ್ಷದಿಂದ ಇವತ್ತು ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ನೆಲಕಚ್ಚಿ ಹೋಗಿದೆ ಅಂತ ಹೇಳಿ ಇವತ್ತು ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ದಾರೆ. ನಾವು ಹೇಳಿದಾಗ ಸಮರ್ಥನೆ ಮಾಡ್ಬೇಕಿತ್ತು ನಿಜವಾಗಿ ಹೇಳ್ಬೇಕಂದ್ರೆ ಅವರು. ಇವತ್ತು ಜಿಲ್ಲಾಡಳಿತ ಪೂರ್ತಿ ಕುಸಿತ ಆಗಿದೆ. ಇವತ್ತ ಸ್ವತಃ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ ಮರಳು ಮಾಫಿಯಾ ನಡೀತಾ ಇದೆ. ಇವತ್ತು ಜಿಲ್ಲೆಯಲ್ಲಿ ದರೋಡೆಗಳು, ಹಗಲು ದರೋಡೆಗಳು ನಡೀತಾ ಇವೆ, ಕೊಲೆಗಳಾಗ್ತಾ ಇವೆ. ಈ ಬಗ್ಗೆ ಚಕಾರ ಎತ್ತಾ ಇಲ್ಲ ಅಂತ ಹೇಳಿ ನಾವು ಹೇಳಿದ್ದೀವಿ. ಮೊನ್ನೆ ಅವ್ರ ಅವ್ರ ಪಕ್ಷದವರೇ ಹೇಳ್ತಾ ಇದ್ದಾರೆ. ಇವತ್ತು ಡಿ ಗ್ರೂಪ್ ನೌಕರರು ಕೂಡ ಇಡೀ ಜಿಲ್ಲೆಯಲ್ಲಿ ಯಾವ ಕ್ಷೇತ್ರದವರು ಇದ್ದಾರೆ ಅಂದ್ರೆ
ತಿಂಗಳು ಮಾಡಬೇಕು, ಟವಲ್ ಮಾಡಬೇಕು, ನಗ್ಬೇಕು. ಯಾವ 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 ಮುದ್ದೆ ಹೇಳ್ರಿ? ಆ ತಮ್ದಮ್ ಗಲಾಟೆ ಆಗಿದೆ, ತಾವ್ ತಾವ್ ನೋಡ್ರಿ, ತಾವ್ ತಾವ್ ಸಾಲ್ವ್ ಮಾಡ್ರಿ. ನಮ್ಮ ಮನೆಗೆ ಯಾಕೆ ಬರ್ತಾ ಇದ್ರಿ? ನಮ್ಮ ಭಾರತೀಯ ಜನತಾ ಪಾರ್ಟಿ ಸಕ್ಷಮ ಅವ.
ನಾನು ನಾಲ್ಕು ಎಂ ಎಲ್ ಏನ್ ಮಾಡಿದೀವಿ, ಪಾರ್ಟಿ ಕಡೆ ರಿಪೋರ್ಟ್ ಅವ, ಪಾರ್ಟಿ ಕಡೆ ರಿಪೋರ್ಟ್ ಅವ. ಆಮೇಲೆ ತಾವು ಸ್ವಾತಂತ್ರ್ಯ ಆದ್ಮೇಲೆ ನೋಡ್ತಾ ಇದ್ರಿ ಇಲ್ಲ, ದೊಡ್ಡ ದೊಡ್ಡ ಪೇಪರ್ ಟಿವಿ ಇದ್ರಿ, ಯಾರೇನು ಸೋಲ್ಸೆ ಸೋಲಾಗಲ್ಲ. ನಮ್ದು ಯಾವ ಟೈಮ್ ಬಹಳ ಸೋಲ ಸೋಲಕ್ ಪ್ರಯತ್ನ ಮಾಡಿದ್ರು. ನಾವ್ ಯಾಕೆ ಸೋಲ್ ಸೋಲ್ಸಿಲ್ಲ? ನಾವ್ಯಾಕೆ ಸೋಲ್ಸಿಲ್ಲ? ನಾವು ಗಟ್ಟಿಗೆ ಬೇಕಲ್ಲ, ನಾವೇ ಸೋಲ್ಸಿಲ್ಲ. ಯಾಕಂದ್ರೆ ಯಾರೇ ಬಿ ನಾವು ಸೋಲ್ತೀವಿ ಅಂದ್ರೆ ನಾನು ಆಗಲ್ಲ, ಶರಣು ಸೋಲ್ತೀವಿ ಆಗಲ್ಲ, ಆಗಲ್ಲ. ಶರಣು ಕರ್ತವ್ಯ ಬೇಕು, ನಮ್ ಕರ್ತವ್ಯ ಬೇಕು, ನಾನು ಸರಿ ಮಾಡ್ತೇನೆ, ನಾನು ಕರ್ತೀವಿ. ಅದಕ್ಕಾಗಿ ನಾವೇನ್ ಹೇಳ್ತಾ ಇದ್ದೀನಿ, ಈ ತರ ಆರೋಪ ಇದೆ, ಸತ್ಯಕ್ಕೆ ದೂರ ಇದೆ. ರಾಜಶೇಖರ್ ಪಾಟೀಲ್ ನಮ್ಮ ಒತ್ತಾಯ ಇದೆ, ಅವ್ರು ಏನ್ ಹೇಳ್ಯಾರ ಅಥವಾ ಹೇಳ್ಸ್ಯಾರ, ಅವರು ವಾಪೀಸು ನಮ್ಮ ಬಗ್ಗೆ ಇವಾಗ ಬಿ ಯಾವಾಗ ಬಿ ಅವ್ರು ಏನ್ ಹೇಳ್ಯಾರ ಅವ್ರು ಪ್ರೆಸ್ ಮಧ್ಯೆ ಕ್ಲಿಯರ್ ಮಾಡ್ಬೇಕು. ಯಾಕೆ ಹೇಳ್ಯಾರ? ಅಚ್ಚಾ, ನಾವೆಲ್ಲಿ ಇದ್ದಿಲ್ಲ, ನಮ್ಮ ಯಾಕೆ ಹೆಸರು? ನಾನು ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಜೂನ್ ಐದು ತಿಂಗಳು ನಮ್ಮ ಡಾಕ್ಟರ್ ಹೇಳಿದ್ರು, ತಾವು ಟಿವಿ ಎಲ್ಲ ಬಂದಿದೆ, ನಾನು ಇದ್ದಿಲ್ಲ ಇಲ್ಲಿ, ನಮ್ಮ ಹೆಸರು ಹೇಗೆ ತಗೋಬೇಕು?